ಪ್ರಮುಖ ಜೀವಿಗಳು ಹಾಗೂ ಉಸಿರಾಟದ ಅಂಗಗಳ ಬಗ್ಗೆ ಮಾಹಿತಿಯನ್ನು ನೀಡ್ತಾ ಇದ್ದೀನಿ. ಸಸ್ಯಗಳು ಪತ್ರರಂಧ್ರದ ಮೂಲಕ, ಕಪ್ಪೆ ಶ್ವಾಸಕೋಶ ಮತ್ತು ಕಿವಿರು ಒದ್ದೆ ಚರ್ಮದ ಮೂಲಕ, ಚೇಳು ಬುಕ್ ಲಂಗ್ಸ್, ಏಡಿ ಕಿವಿರುಗಳ ಮೂಲಕ, ಮೀನು ಕಿವಿರುಗಳ ಮೂಲಕ, ಕೀಟಗಳು ಟ್ರೆಕಿಯಾ, ನೀಲಿ ತಿಮಿಂಗಲ್ ಶ್ವಾಸಕೋಶದ ಮೂಲಕ, ಡಾಲ್ಫಿನ್ ಶ್ವಾಸಕೋಶದ ಮೂಲಕ ಉಸಿರಾಟವನ್ನು ತೆಗೆದುಕೊಳ್ಳುತ್ತದೆ, ಎರೆಹುಳ ಚರ್ಮದ ಮೂಲಕ, ಜೀವಕೋಶ ಮೈಟೊಕಾಂಡ್ರಿಯಾ, ಸರೀಸೃಪಗಳು, ಪಕ್ಷಿಗಳು, ಸ್ತನಿಗಳು, ಮಾನವ ಶ್ವಾಸಕೋಶದ ಮೂಲಕ ಉಸಿರಾಟವನ್ನು ತೆಗೆದುಕೊಳ್ಳುತ್ತದೆ. ಮಾಹಿತಿ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ.